ಗೈಸ್, ಇವಾಗ ಮರವಂತೆ ಬೀಚ್ ಹತ್ರ ಬಂದಿದ್ದೀವಿ. ಮರವಂತೆ ಬೀಚ್ ಹತ್ರ ಬಂದಿದ್ದೀವಿ. ಸಕ್ಕತ್ತಾಗೈತೆ. ಅಮ್ಮ, ಬಾಯ್ಸ್ ಎಲ್ಲ ಅಲ್ಲಿದ್ದಾರೆ. Welcome back to my YouTube channel.
ನಿಲ್ಸು, ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ?
ಇದು ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಿತ್ತು, ಸಾರಿ, ಬೆಳಗ್ಗೆ ಎದ್ದು ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ತಿಂಡಿಗೆ ಅಂತ ಈ ಹೋಟೆಲ್ಗೆ ಹಾಕೊಂಡಿದ್ದೀವಿ. ಅಂಕು ಚೆನ್ನಾಗಿ ನಿದ್ದೆ ಮಾಡ್ದ.
ಸಖತ್ತಾಗೈತೆ.
ನಮಗೆ ಒಂದು ರೆಸಾರ್ಟ್ ಸಿಗ್ತಾ ಇಲ್ಲ. ನಾವು
ಇನ್ನ ಫ್ರೆಶ್ ಅಪ್ಪೇ ಆಗಿಲ್ಲ, ತಿಂಡಿ ಕರ್ಕೊಂಡ್ ಬಂದವ್ರಿ, ಇನ್ನ ಬ್ರಷೇ ಮಾಡಿಲ್ಲ,
ಹೌದು,
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಬ್ರಷೇ ಮಾಡಿಲ್ಲ.
ರೆಸಾರ್ಟ್ ಬುಕ್ ಮಾಡ್ಕೊಂಡಿಲ್ಲ ನಾವು. ಇವಾಗ ಕೇಳಿದ್ದೀನಿ, ಅವ್ರು ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಾಂತಂದರೆ ಅದೇ ಸ್ಪಾಟ್ಗೆ ಹೋಗಿ ನೋಡ್ಬಿಟ್ಟು ಓಕೆ ಮಾಡಬೇಕು ನಾವು. ಅವ್ರು ನಾಷ್ಟ ತಗೊಂಡಿದ್ದಾರೆ. ಏನು ತಗೊಂಡಿದ್ದೀರಾ?
ಇಡ್ಲಿ ತುಂಬ ಚೆನ್ನಾಗೈತೆ
ಮತ್ತೇನೋ ಬೇಕು ನಿನಗೆ? ಏನೋ ಬೇಕು?
ಟೇಸ್ಟು. ನೀವು ಯಾರೇ ಬಂದು ತಿಂದಿದ್ದೀನಿ.
ಇನ್ನೂ ತಿಂದೇ ಇಲ್ಲ, ಅದು ಹೆಂಗೆ ಹೇಳ್ಬಿಟ್ರಿ?
ಇದು ರೆಡ್ ಇಡ್ಲಿ, ಸಾರಿ, ಇದು ಒಂದು ಬ್ರೌನಿ ಇದು. ಅದು ತುಂಬ ಟೇಸ್ಟ್ ಆಗಿದೆ.
ಯಾರು ಫ್ರೆಶ್ ಅಪ್ ಆಗಿಲ್ಲ, ಅವ್ರೊಬ್ರು ಮಾತ್ರ ಬ್ರಷ್ ಮಾಡ್ಬಿಟ್ಟಾರೆ. ಎಲ್ಲ ತೋರ್ಸ್ಬೇಡಿ ಆ ಥರ ಅಲ್ವಾ
ಏ ನಾನ್ ಮಾಡ್ದೆ ಅವಾಗ್ಲೇ.
ಗಾಯ್ಸ್? ಇವಾಗ ಎಷ್ಟು ಹೋಮ್ ಸ್ಟೇಗಳನ್ನ ಹುಡ್ಕಿದೀವಿ ಅಂತಂದ್ರೆ ಯಾವುದು ನಮ್ಗೆ ಇಷ್ಟ ಆಗ್ದಿರ ಕೊನೆಗೆ ಇದು ಯಾವುದೋ ಒಂದು ಟೆಂಟಿಗೆ ಬಂದಿದೀವಿ, ಅದು ಚೆನ್ನಾಗಿಲ್ಲ. ಬಟ್ ಇನ್ನೇನು ಮಾಡೋಕ್ಕಾಗಲ್ಲ, ಒಂದಿನಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ನಾವು ಹೊರಡ್ತಾ ಇದ್ದೀವಿ. ಇಷ್ಟೇ ಜನ ಹೋಗ್ತಿರೋದು.
ಆ ಥರ ಏನು ಪ್ರಾಬ್ಲಮ್ ಇಲ್ಲ ಸರ್. ನಾವು ಬಂದಿದ್ವಿ, ನಾವು ಮಲ್ಪೆ ಮಂಗಳೂರು ಸೈಡ್.
ನಾವು ಇಷ್ಟೇ ಜನ ಹೋಗ್ತಿರೋದ್ರಿಂದ ಮಿಗ್ದವರೆಲ್ಲ ರೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರು, ಬರ್ತಿಲ್ಲ. ಸಾತೋಡಿ ಫಾಲ್ಸ್ಗೆ ಹೋಗ್ತಿದೀವಿ. ನಾನು ಒನ್ ಟೈಮ್ ನೋಡಿಲ್ಲ, ನೋಡ್ಕೊಂಡು ಹಂಗೆ ಎಂಜಾಯ್ ಮಾಡ್ಕೊಂಡು ಬರೋಣ ಅಂತ ಹೋಗ್ತಿದೀವಿ. ನಿಮಗೂ ತೋರಿಸ್ತೀನಿ ಬನ್ನಿ. ಇವಾಗ ಸಾತುವಳ್ಳಿ ಫಾಲ್ಸಿಗೆ ಬಂದಿದ್ದೀವಿ. 9 ಗಂಟೆಯಿಂದ 5 ಗಂಟೆವರೆಗೆ ಅಷ್ಟೇ ಅಂತ ಬಿಡೋದು. ಬಟ್ ನಾವು 5:45 ಆಗಿತ್ತು. ಬಟ್ ಆದ್ರೂ ಇಷ್ಟೊತ್ತವರೆಗೂ ರಿಕ್ವೆಸ್ಟ್ ಮಾಡಿ ಇವಾಗ ಬಿಟ್ಟರು. ಅಲ್ಲಿ ಎಲ್ಲರೂ ಓಡ್ತಾ ಇದ್ದಾರೆ. ನಾನಿವಾಗ ಓಡಬೇಕು. ನಾನು ಇಂಥದೆಯಾ ಓಡ್ ಬತ್ತೋನೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಗೈಸ್, ಎಲ್ಲರೂ ಓಡ್ತಾ ಇದ್ದಾರೆ, ನಾನು ಓಡ್ತಾ ಇದ್ದೀನಿ.
ಗೋಯ್ಸ್, ಇವಾಗ ಅಂಕು ನಾನಿಬ್ರು ಒಟ್ಟಿಗೆ ಹೋಗ್ತಿದೀವಿ.
ನಮ್ಮಿಬ್ರಿಂದಾನೇ ಬಿಟ್ಟಿದವರು ಒಳಗಡೆಗೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಮ್ಮಿಬ್ರಿಂದಾನೇ ಬಿಟ್ಟಿದವರು ಒಳಗಡೆಗೆ.
ಫುಲ್ಲು ಪೇಷಂಟ್ ಥರ ಕಾಣಿಸ್ತಿದ್ಯಾ?
ಸೀರಿಯಸ್ ಆಗಿ ಆಗ್ತಿಲ್ಲ ಜನರೇ. ಜನರೇ ನಮ್ಮನ್ನೇ ಬಿಟ್ಟು ಹೋಗ್ತವ್ರೆ.
ಅವರೆಲ್ಲರೂ ಅಲ್ಲಿ ಹೋಗ್ತಾ ಅವ್ರೆ.
ಥು, ಮಿತ್ರದ್ರೋಹಿಗಳು.
ಬನ್ನಿ, ಹೆಂಗಿರುತ್ತೆ ವ್ಯೂ ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಬರ್ತಿರೋದು. ಫಾಲ್ಸ್ ಸಖತ್ತಾಗಿದೆ ಅಂತ ಹೇಳ್ತಾರೆ.
ಟೈಮಿಂಗ್ಸ್ ಆಗೋಗಿದೆ ಆಲ್ರೆಡಿ, ಆದರೂ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಒಳಗಡೆ ಹೋಗ್ತಾ ಇದೀವಿ.
ಹೌದು,
ನಾವಿಬ್ರು ಅಳ್ತಾ ಇದೀವಿ ಅಂತ ಬಿಟ್ಟಿದ್ದಾರೆ, ನಂಬಿಸಿದೀವಿ ನಾವು ಹಂಗೆ ಅವಾಗ.
ನಾವು ಇದೇ ಪ್ಲೇಸ್ಗೆ ನೋಡ್ಬೇಕು ಅನ್ಕೊಂಡ್ ಬಂದಿದ್ದು. ಎಷ್ಟು ಸಖತ್ತಾಗಿದೆ ಅಲ್ಲ. ಇನ್ನ ಮುಂದೆ ಹೋಗ್ಬೇಕು, ಬನ್ನಿ ಹೋಗೋಣ. ಗಾಯ್ಸ್, ಇಲ್ಲಿಗೆ ಬಂದಿದ್ದು ಸಖತ್ತಾಗಿದೆ. ಇಲ್ಲಿಗೆ ಎಲ್ಲರೂ ಇಲ್ಲಿ ನಿಂತ್ಕೊಂಡಿದ್ದಾರೆ. ಅದು ಅಪಾಯ ಅಂತ ಹಾಕಿದ್ದಾರೆ, ಯಾರು ಹೋಗಂಗಿಲ್ಲ ಅಲ್ಲಿ ಬಲೆ ದಾಟಿ. ಇದಿಷ್ಟು ಇಲ್ಲಿ ಹೋಗ್ತಾ ಇದೆ. ನನಗಂತೂ ಫುಲ್ ಭಯ. ಅಯ್ಯಪ್ಪ, ಬೇವ್ರೆ ಕಿತ್ಕೊ ಬರ್ತಾ ಐತೆ ನನಗಂತೂ, ಆಗ್ತಿಲ್ಲ, ಫುಲ್ ಭಯ. ಸಖತ್ತಾಗಿದೆ. ಇವಾಗೆಲ್ಲ ಮುಗಿದು ಹೋಗ್ತಾ ಇದೀವಿ. ಇಲ್ಲಿ ಹೋಳಿ ಹೆಂಗ್ ಹತ್ಕೊಂಡು ಹೋಯ್ತವಳೆ. ಅಯ್ಯಪ್ಪ, ಬಂಡೆಗಳೆಲ್ಲ ಹತ್ಕೊಂಡು ಹೋಗೋಷ್ಟು ಸಾಕಾಗೋಯ್ತು. ಪಾಪ ಇವರೇ ಬಿಟ್ಟಿದ್ದು. ಕಲ್ ಕಲ್ ಮೇಲೆಲ್ಲ ಹತ್ಕೊಂಡು ಹೋಗ್ತಾ ಇರ್ತೀವಿ. ಸಕ್ಕತ್ತಾಗಿದೆ ಗೈಸ್. ಯಾರಾದ್ರೂ ಈ ಕಡೆ ಬಂದ್ರೆ ವಿಸಿಟ್ ಮಾಡಿ ಇದನ್ನ ಪ್ಲೇಸ್ನ, ಸಖತ್ತಾಗಿದೆ. ಚೆನ್ನಾಗಿತ್ತ ಪ್ಲೇಸು?
ಚೆನ್ನಾಗಿತ್ತು, ಬಟ್ ಎಂಜಾಯ್ ಮಾಡೋಕ್ಕಾಗ್ಲಿಲ್ಲ.
ಏಕೆ ನಾವು ಪೂಲ್ ಗಿಳಿಯನ ಸಾರಿ ಅದನ್ನು ಫಾಲ್ಸಲ್ಲಿ ಆಟ ಆಡ್ಬೇಕಂತ ಬಂದ್ವಿ, ಆಗಿಲ್ಲ.
ನಾನು ಫೋಟೋ ತಗೊಳಕ್ಕೆ ಟೈಮ್ ಕೊಡ್ಲಿಲ್ಲ.
ಚಿಂಟು ಎಂಜಾಯ್ ಮಾಡ್ದಾ? ಇಷ್ಟ ಆಯ್ತಾ? ಎಂಜಾಯ್ ಮಾಡ್ದಾ?
ಸೂಪರ್ ಆಗಿತ್ತು. ನಾವ್ ಇನ್ನೂ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೇಕಿತ್ತು.
ಅಲ್ಲ ನೋಡಕ್ಕೆ ವ್ಯೂ ಹೌದು ಪೀಸ್ ಆಗಿ ಇರ್ತಿತ್ತು. ನಾನು ಅವಾಗ ಹೋದವರು ಇದೇ ರೆಸಾರ್ಟ್ ಇಲ್ಲಿ ಮಾಡಿರೋದು.
ಈಗ ತಾನೇ ಲೈವ್ ಶುರು ಆಗ್ತಾ ಇದೆ.
ಇಲ್ಲಿ ಗಾಡಿ ಹಾಕೊಂಡು ಇವಾಗ ಬರ್ತಾ ಇದೀವಿ.
ನಾನು ಸ್ವಲ್ಪ ತೋರ್ಸು.
ಹೇಳು, ಇಷ್ಟ ಆಯ್ತಾ ಟ್ರಿಪ್ಪು?
ಹಾಯ್, ನನಗೆ ತುಂಬಾ ಇಷ್ಟ ಆಯ್ತು ಟ್ರಿಪ್ಪು, Full enjoy.
ಎಂಜಾಯ್ ಮಾಡ್ದಾ? ಇವಾಗ ಏನ್ ತಿನ್ನದಾ?
ಇವಾಗ ಹೊಟ್ಟೆ ತುಂಬ ತಿಂದ್ಬಿಟ್ಟು ಹೊಟ್ಟೆ ತುಂಬ ಕುಡ್ದು ಮಲ್ಕೊಳ್ಳೋಣ.
ಹ್ಮ್
ಇದು ಕನ್ನಡಕ ಹಾಕೋತೀನಿ ಇವಾಗ, ತೋರ್ಸು.
ಹ್ಮ್ ಹ್ಮ್ ಏನ್ ಹೇಳಕ್ ಇಷ್ಟಪಡ್ತೀಯ?
ಹಾಯ್. ಎಲ್ಲರೂ ಕುಡಿಬೇಕು, ಪ್ರತಿಯೊಬ್ಬರು ಕುಡಿಬೇಕು.
ವಾ, ಈ ತರ ಇದೆಲ್ಲ ನಾನು ಹಾಕಲ್ಲ, ಕಟ್ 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 ಇದೆಲ್ಲ.
ಇಲ್ಲ, ಹಾಕ್ಬೇಕು ಇದನ್ನ.
ಸರಿ.
ನಾನು ಏನೋ ಹೇಳ್ತಾ ಇದ್ದೀನಿ ಅಂದ್ರೆ ಅದ್ರಲ್ಲಿ 1000 ಮೀನಿಂಗ್ ಇರುತ್ತೆ, ಸೊ ಹಾಕ್ಲೇಬೇಕು ಅದನ್ನ.
ಸರಿ ಆಯ್ತು. ಅಲ್ಲಿ ಫೈರ್ ಕ್ಯಾಂಪ್ ಹಾಕಿದ್ದಾರೆ.
ಓ, ಎರಡು ಹತ್ರ ಹಾಕಿದ್ದಾರೆ. ಇಲ್ಲೊಂದಿದೆ. ಇದೇ ಡೈನಿಂಗ್ ಹಾಲ್ ಕೊಟ್ಟಿರೋದು ನಾವು ತಿನ್ನಕ್ಕೆ. ಅದು ಬಿಟ್ಟು ಇದೆ ನಮಗೆ ಕೊಟ್ಟಿರುವಂತಹ ಏನದು ಟೆಂಟ್ಗಳು. ಎರಡು ಟೆಂಟ್ ಕೊಟ್ಟಿದ್ದಾರೆ ಅಷ್ಟೇ. ಇವಾಗ ಗೈಸ್ ಎದ್ದು ಬಂದಿದ್ದೀನಿ. Good morning.
Dileep ಅಲ್ಲೇ ಲೈನ್ ಐತೆ, ಇವನ್ ಇಲ್ಲೇ ಬಿದ್ಬಿಟ್ಟು ವಿನ್ ಆದೆ ಅಂತ.
ಇಲ್ಲ, ತೋರಿಸ್ತೀನಿ. ಪೂಲ್ ಇಲ್ಲಿದೆ. ಇನ್ನೂ ಇಲ್ಲದೆ ಇಲ್ಲ ಈ ಪೂಲಿಗೆ. ಆ ಕಡೆ ಎಲ್ಲ ಕಾಟೇಜ್ಗಳು ಬೇರೆ ಇದ್ದಾವೆ, ಇಲ್ಲಿ ಬೇರೆ. ಇವಾಗ ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಜಸ್ಟ್ ಇವಾಗ ಎದ್ದು ಬಂದಿರೋದು. ಇನ್ನು ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ದಾಂಡೇಲಿಗೆ ಇನ್ನೂ ಹೋಗಿಲ್ಲ ನಾವು, ಅಲ್ಲಿಗೆ ಹೋಗಬೇಕು. ಹೆಂಗಿರುತ್ತೆ ಗೊತ್ತಿಲ್ಲ. ನಿನ್ನೆ ಹೋಗ್ಬೇಕಿತ್ತು, ನಿನ್ನೆ ಟೈಮ್ ಆಗಲಿಲ್ಲ ಅಂತ ಅಂದ್ಬಿಟ್ಟು ಹೋಗಲಿಲ್ಲ. ರೂಮ್ ಸಿಗೋದೇ ಲೇಟ್ ಆಗಿಬಿಡ್ತು ನಮಗೆ, ಯಾವುದೂ ಅಡ್ಜಸ್ಟ್ ಆಗಲಿಲ್ಲ. ಬುಕ್ ಮಾಡಿದ್ವಿ, ಬಟ್ ಅದು ಇಷ್ಟ ಆಗಲಿಲ್ಲ. ಫೋಟೋದಲ್ಲೇ ಒಂಥರ ಬೇರೆ ಥರ ತೋರಿಸ್ತಾರೆ, ಫೋಟೋದಲ್ಲೆಲ್ಲ ಚೆನ್ನಾಗಿರುತ್ತೆ, ಬಟ್ ಡೈರೆಕ್ಟಾಗಿ ಬಂದು ನೋಡಿದ್ರೆ ಕ್ಲೀನಾಗೇ ಇರಲ್ಲ, ಹೈಜಿನಿಕ್ ಆಗೂ ಇರಲ್ಲ. ಅದಕ್ಕೆ ಬೇಡ ಅಂತ ನಾವು ಬಿಟ್ಬಿಟ್ವಿ. ಇವಾಗ ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ. ಚೆನ್ನಾಗಿದೆ ಪೂಲೆಲ್ಲ. ಇಲ್ಲಿ ಫೋಟೋಶೂಟ್ ಮಾಡ್ಕೋತಾರೆ ಅವರು. ಏನಪ್ಪ ನಾಯಿಗಳು ಇಷ್ಟೊಂದಿದ್ದಾವೆ. ಅದ್ರದ್ದೇ ಸರಿ ಜೀವನ ರಾಜು, ನಾಯಿಗಳದ್ದು ಸರಿ ಅಲ್ವಾ ಜೀವನ, ಹೆಂಗೋ ಓಡಾಡ್ಕೊಂಡು ತಿನ್ಕೊಂಡು.
ಹೌದು, ಸತ್ಯ. ನಿಮ್ಮ ಮಾತಲ್ಲಿ 100ಕ್ಕೆ 100%
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಸತ್ಯವಿದೆ.
ನಿಮ್ಮ ಮನೆಗೆ ಕರ್ಕೊಂಡೋಗ್ಬಾರ್ದು ನೀನು, ನೀನೇ ಸಾಕ್ದವ್ರೆ.
ಎಲ್ಲರೂ ಅಲ್ಲೇ ಇಟ್ಕೊಂಡವ್ರೆ.
ಗುಡ್ ಮಾರ್ನಿಂಗ್ ಗಾಯ್ಸ್. ಇವಾಗ ಇಲ್ಲಿ ಗೇಮ್ಸ್ ಆಡಕ್ ಬಂದಿದ್ದೀವಿ. ಇಲ್ಲಿ ರಾಫ್ಟಿಂಗ್ ಹತ್ರ ಇದ್ದೀವಿ. ಇಲ್ಲಿ ಕಾರ್ ಪಾರ್ಕಿಂಗ್ ಎಲ್ಲ ಆಯ್ತು. ಫೋನ್ ಏನು ಅಲೌಡ್ ಇಲ್ಲ ಅಂತೆ, ಅದಕ್ಕೆ ಫೋನ್ ಏನು ತಗೊಂಡು ಹೋಗಲ್ಲ. ಫೋನ್ ಎಲ್ಲ ಇಲ್ಲೇ ಇಟ್ಬಿಟ್ಟು ಹೋಗ್ಬೇಕು. ಇಲ್ಲಿ ಮಂಜೇಗೌಡ ನನ್ನ ಹೆಸರೇ ಗೊತ್ತಿಲ್ಲ 3 ದಿನದಿಂದ.
ಏ, ಅವಳೇನು ಗೊತ್ತಾ, ಮೇಕಪ್ ರಾಣಿ ಅಂತ
ಯಾಕೆ ಯಾಕೆ?
ಎಲ್ಲ ಕರ್ರಿ ಬೇಗ ಬೇಗ.
ನನ್ ಬಾಯಲ್ಲಿ ಸರಿಯಾಗಿ ಬರುತ್ತೆ ಮಾತ್ರ.
ಎಲ್ಲ ವಿಡಿಯೋಗಳು ಹಾಯ್ ಮಾಡಿ ಎಲ್ಲರೂ ಬರ್ಲಿ. Hip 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 hip. ಎಲ್ಲ ನೋಡಿ, ಅಲ್ಲಿ ಕ್ಯಾಮ್ರಾಗ್ ಪೋಸ್ಟ್ ಕೊಡ್ಬೇಕು. ಆಡ್ರಿ ಎಲ್ಲ ವಿಡಿಯೋ ನೋಡಿ, ಎಲ್ಲ ಹಾಯ್ ಮಾಡಿ.
ಬರ್ಲಿ, ಹಿಪ್ ಹಿಪ್ ಎಲ್ಲ ಗೆಟ್ ಬ್ಯಾಕ್. ಇನ್ನೊಂದು ಮಾಡಿ, ಫಾರ್ವರ್ಡ್ ಫಾರ್ವರ್ಡ್ ಫಾಸ್ಟ್. ಬರ್ಲಿ ಜೋರಾಗಿ, ಬರ್ಲಿ ಜೋರಾಗಿ, ಕಮಾನ್ ಟೀಮ್, ಬರ್ಲಿ ಫಾಸ್ಟ್. ಹಾ ಮಾಡಿ, ನೀವು ಫಾರ್ವರ್ಡ್ ಮಾಡಿ, ನೀವು ಫಾರ್ವರ್ಡ್ ಮಾಡಿ, ಫಾರ್ವರ್ಡ್.
ಗಾಯ್ಸ್, ಏನು ಗೊತ್ತಾ, ಫೋನ್ ತೊಗೊಂಡು ಹೋಗ್ಬೋದಂತೆ, ಬಟ್ ಏನಾದರೂ ಅದು ಕೆಳಗಡೆ ಬಿದ್ದೋದ್ರೆ ಅದು ರೆಸ್ಪಾನ್ಸಿಬಲ್ ಅವ್ರು ತೊಗೊಳಲ್ವಂತೆ, ನಮಗೆ ಬಿಟ್ಟಿದ್ದು ಅಂತ ಹೇಳಿದ್ರು. ಸೊ ಅವ್ರದ್ದೇ ಒಂದು ಕ್ಯಾಮ್ರಾ ಬರುತ್ತೆ, ಅವ್ರ ಕ್ಯಾಮ್ರಾದಲ್ಲಿ ಹಾಕ್ಕೊಂಡು ಅದ್ರಲ್ಲಿ ಫೋಟೋ ವೀಡಿಯೋಸ್ ಎಲ್ಲ ತೆಗೆದುಕೊಡ್ತಾರೆ. ಅದನ್ನು ನಾವು ಒಂದು ನಮ್ಮದು ಮೆಮೊರಿ ಕಾರ್ಡ್ ಅಥವಾ ಚಿಪ್ ಕೊಟ್ಬಿಟ್ಟು ಹಾಕಿಸ್ಕೊಬೇಕು, ಈ ಥರ ಹೇಳಿದ್ರು. ನಂಗೆ ಗೊತ್ತಿರಲಿಲ್ಲ. ಆಮೇಲೆ ಅಲ್ಲಿ ಹೋದ್ಮೇಲೆ ನನಗೆ ಗೊತ್ತಾಗಿದ್ದು. ದಾಂಡೇಲಿ ದಾಂಡೇಲಿ ಅಂತಿದ್ದೆ. ಈ ದಾಂಡೇಲಿ ಫೈನಲಿ ಬಂದು ಫ್ರೆಂಡ್ ಜೊತೆ ಎಂಜಾಯ್ ಮಾಡಿದೆ, ಖುಷಿ ಆಯಿತು.
ಅಣ್ಣ ವಿಡಿಯೋಗ್ರಾಫ್ ಎಲ್ಲ ಚೇರ್ ಅಪ್ ಮಾಡಿ. ಎಲ್ಲ get back, get back, get back. ಅಣ್ಣ ಫಾರ್ವರ್ಡ್ ಮಾಡಿ, ಎಲ್ಲ ಫಾರ್ವರ್ಡ್ ಮಾಡಿ, ಫಾರ್ವರ್ಡ್ ನೋಡಿ, ಎಲ್ಲ ವಿಡಿಯೋ ಚೇರ್ ಅಪ್ ಮಾಡಿ. ಬರ್ಲಿ ಒಂದ್ಸತಿ ಎಲ್ಲ ಹಿಪ್ ಹಿಪ್ ಹುರ್ರೆ ಅಂದ್ರೆ hip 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 hip. ಹೌದು ಜೋಕ್, ಹೌದು ಜೋಕ್.
Finally guys, Dandeli full enjoy ಮಾಡಿದ್ದೀವಿ, ಸಖತ್ತಾಗಿತ್ತು. ನಾವಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಇವಾಗ ಫೋನ್ ಎತ್ಕೊಂಡೆ ಟಿಟಿಯಿಂದ. ಇವಾಗ ಗೋಕರ್ಣಗೆ ಹೋಗ್ಬೇಕು. ಯಾರೆಲ್ಲ ದಾಂಡೇಲಿ ಟ್ರಿಪ್ ಪ್ಲ್ಯಾನ್ ಮಾಡಿದ್ದೀರಾ ಅವರು ಫಸ್ಟೇ ಹೋಮ್ ಸ್ಟೇ ಈ ಥರ ಏನಾದರೂ ಬೇಕು ಅಂತಂದರೆ ರೂಮ್ಸ್ ಎಲ್ಲ ಫಸ್ಟೇ ಆನ್ಲೈನ್ ಬುಕ್ ಮಾಡ್ಕೊಬಿಡಿ. ಇಲ್ಲ ಅಂತಂದರೆ ಇಲ್ಲಿ ಬಂದರೆ ಸುಮ್ಮನೆ ಸಫರ್ ಪಡಬೇಕಾಗುತ್ತೆ, ಯಾವುದು ಚೆನ್ನಾಗಿರೋದು ಸಿಗಲ್ಲ. ನಮಗೂ ಹಂಗೆ ಆಗಿದ್ದು. ನಾವು ನಿನ್ನೆ ಬರಬೇಕಿತ್ತು, ನಿನ್ನೆ ಮಿಸ್ ಆಯಿತು. ನಿನ್ನೆ ದಿನ ಫುಲ್ ಡೇ ವೇಸ್ಟ್ ಆಗಿದೆ. ಒಂದು ಪ್ಲೇಸ್ ಏನೋ ಹೋಗಿದ್ವಿ, ಸಾತೋಡಿ ಫಾಲ್ಸ್ ಅಂತ, ಅದು ಸಖತ್ತಾಗಿತ್ತು. ಅದನ್ನ ಬಿಟ್ಟು ದಾಂಡೇಲಿ ಅಂತೂ ಸಖತ್ತಾಗಿತ್ತು, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ನಾವಂತೂ ಫ್ರೆಂಡ್ಸ್ ಎಲ್ಲ. ಇವಾಗ ವಾಟರ್ ಜಿಪ್ ಲೈನ್ ಇಲ್ಲಿಂದ ಹೋಗೋದು, ಇಲ್ಲಿ ಮೇಲೆ ವಾಟರ್ ಜಿಪ್ ಲೈನ್ ಅಲ್ಲಿ ಮೇಲಿದೆ. ಇದೆಲ್ಲ ಗೇಮ್ಸ್ ಎಲ್ಲ ಮುಗಿಸಿ ಇವಾಗ ಇಲ್ಲಿ ಶೇರ್ ಮಾಡಿಸ್ಕೊತಾ ಇದ್ದಾರೆ. ಇಲ್ಲಿ ಚಿಪ್ಪಲ್ಲಿ ಕೊಟ್ಟಿರ್ತಾರೆ, ಒಳಗಡೆ ಹೋಗಿ ನಾವು ಫೋನಲ್ಲಿ ತಗೊಬೇಕು. ಅದನ್ನ ಬಿಟ್ಟು ಮೇಲೆ ಜಿಪ್ ಲೈನ್ ಆಡೋದಿತ್ತು ಅಂದರೆ ಮೇಲೆ ಹೋಗ್ಬೇಕು. ಹೀಗೆಲ್ಲ ಮುಗೀತು. ಇವಾಗ ಬೇರೆ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಬೇಕು ಅಷ್ಟೇ, ಇನ್ನೇನಿಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇಲ್ಲಿ ನೀರು ಇಟ್ಕೊಳಕ್ಕೆ ಎಲ್ಲರ ಹತ್ರ ಭಿಕ್ಷೆ ಎತ್ತಿ ಈಸ್ಕೊಂಡಿರೋದು, ಅದಕ್ಕೆ ವಿಡಿಯೋ ಮಾಡ್ತಿರೋದು.
ನೋಡಿ ಎಷ್ಟು ಕಷ್ಟ ಪಡ್ತಿದೀವಿ ಅಲ್ಲಿ ನೀರು ಇಟ್ಕೊಳ್ಳೋಕೋಸ್ಕರ.
ಮೆಲ್ಲ ಬಾ, ಇದು ಬಿದ್ಬಿಡ್ತೀಯ.
ಇಲ್ಲಿ 1 ರೂಪಾಯಿ ಗಾಯ್ಸ್ ಹಾಕ್ಬೇಕಾಗಿರೋದಾದ್ರೆ ಅದು ಹುಡ್ಕೋದೇ ಕಷ್ಟ ಆಯ್ತು.
ನಮ್ ಮೈಸೂರೆಲ್ಲ 2 ರೂಪಾಯಿ, 5 ರೂಪಾಯಿ, ಇಲ್ಲಿ 1 ರೂಪಾಯಿ ಹಾಕ್ಬೇಕು ನೋಡಿ.
ನಮ್ಮ ಮೈಸೂರಲ್ಲೆಲ್ಲ 1 ರೂಪಾಯಿ 5 ರೂಪಾಯಿ ಕಾಯಿನ್ ಹಾಕ್ಬೇಕು.
ನೋಡಿ ಸರ್ಕಾರದವರು ಎಷ್ಟು ಮೋಸ ಮಾಡ್ತಾವ್ರೆ ಇಲ್ಲಿ. ಕಷ್ಟ ಗಾಯ್ಸ್, ನೀರ್ ಸಿಗೋದು ಭಾರಿ ಕಷ್ಟ.
ಬಂದ್ರು
ನೆಕ್ಸ್ಟ್ ಟ್ರಿಪ್ ಬರ್ಬೇಕಾದ್ರೆ ನೀರ್ ತುಂಬ್ಕೊಂಡ್ ಬನ್ನಿ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು. ಅಕ್ಕಿ ಇಲ್ಲ, ಬೆಳೆ ಇಲ್ಲ, ಚಕ್ರ.
ತುಂಬಿಸ್ಕೊ ಬನ್ನಿ ಏನು, ತುಂಬ್ಕೊ ಬನ್ನಿ ಏನ್ ಬೇಡ. ಅದೇನ್ ತಿಂಡಿ ನಾ ತುಂಬ್ಕೊ ಬರಕ್ಕೆ?
ಜಾಸ್ತಿ ಆಗೋದು.
ಫ್ರೆಂಡ್ ಎಲ್ಲ ನೀನು ಹೇಳು ಚಿಂಟದನ್ನ, ಫ್ರೆಂಡ್ ಎಲ್ಲ ನೀನು ಅಂತ.
ಅಲ್ಲ, ಪೋಸ್ಟ್ ಮಾರ್ಟಮ್ ಮಾಡಿಸ್ತಿದ್ದೋ, ಉಸಿರು ಕಟ್ ಸತ್ತೋಳೆ ಅಂತ ತಕ್ಷಣ ಮನೆ ಕರ್ಕೊಂಡು ಅಲ್ಲ, ಒಬ್ಳು ಫ್ರೆಂಡ್ ನಮ್ ಜೊತೆ ಹೋಗಿದ್ದಾಳೆ ಅನ್ನೋದು ಫೀಲ್ ಇರ್ತಿರ್ಲಿಲ್ಲ.
ನಾವು ಸೇಫ್ ಆಗ್ಬೇಕಲ್ಲ.
ಗೈಸ್, ಇಲ್ಲಿ ಏನ್ ಕಾನ್ವರ್ಸೇಷನ್ ಆಗ್ತಿರೋದು ಅಂದ್ರೆ, ಇವಳು ಏನಾದ್ರು ಸತ್ತೋಗಿದ್ರೆ ಉಸಿರು ಕೊಟ್ಬಿಟ್ಟು ನನ್ನ ಏನ್ ಮಾಡ್ತಿದ್ರೆ ಬದುಕಿಸ್ಕೋತಿದ್ರ ಅಂತ ಕೇಳ್ತಾಳೆ. ಕಾನ್ವರ್ಸೇಷನ್ ಅದಾಗ್ತಿರೋದು.
ಏನಕ್ಕೆ ಅಂದ್ರೆ ನಮ್ಮೇಲೆಲ್ಲ ಬಂದ್ಬಿಟ್ರೆ.
ನಾನು ಜಸ್ಟ್ ಕಾಪಾಡಕ್ ಬರ್ತಿದ್ರ ನನ್ನ ಅಂತ.
ಕಾಪಾಡಕ್
ಬರ್ತಿದ.
ಹೊಡಿತಾರೆ.
ಮೂರ್ ಸ್ಪೆಷಲ್ ಟೀ ಹಾಕಿ.
ನಾಲ್ಕು ಹಾಕಿ.
ಹೆಂಡ್ತಿನೇ ನೋಡ್ಕೊಳಲ್ಲ, ಇನ್ನು ಫ್ರೆಂಡ್ ನೋಡ್ಕೋತೀಯಾ?
ನಾನು ನಮ್ಮ ಹುಡುಗ ನೋಡ್ಕೊತೀನಿ.
ಈಗ್ಲೇ ಕೊಂಬು.
ಏ ಇರು.
ಬಡ್ಡಿ ಮಗನ್ ಹಾಕೊಂಡು ಚೆಚ್ಚರು ಅಂದ್ರೆ ದರ್ಶನ.
ಈ ಸುರಸುಂದರಾಂಗನ್ಗೆ ಎಣ್ಣ ಕೊಡಕ್ಕೆ ಮಂಡ್ಯದಲ್ಲಿ ಕ್ಯೂ ಕ್ಯೂ ನಿಂತವ್ರೆ. ಪಾಪ ಅವನ್ಗೆ ಹೆಣ್ ಕೊಟ್ಟರು ಗುರು, ಸರಿ ಇಲ್ಲ ಅದು.
ಇವನೇನಿಲ್ಲ.
ಇಲ್ಲಿ, ಇಲ್ಲಿ, ಮಂಜೆ.
ಇಲ್ಲ.
ಇಲ್ಲಿ, ಮಂಜೆ.
ಅದು ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು?
ನಂದರ ಚೆನ್ನಾಗೈತೆ ಸರ್ಪ್ರೈಸ್.
ಅಂದ ತಕ್ಷಣ ನಿಲ್ಸು, ಬೇಡ ಇವಾಗ ಬೇಡ, ನಿಲ್ಸು, ನಿಲ್ಸು, ಇವಾಗ.
ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ.
ಗೈಸ್, ಇವಾಗ ಒಂದು ವ್ಯೂ ಪಾಯಿಂಟ್ ಇತ್ತು ಇಲ್ಲಿ, ಅದಕ್ಕೆ ಅದನ್ನ ನೋಡೋಣ ಅಂತ ಬಂದಿದ್ದೀವಿ. ಬನ್ನಿ ನೋಡೋಣ ಹೆಂಗಿದೆ. ನೋಡಿ, ಯಾವುದೋ ಒಂದು ವ್ಯೂ ಪಾಯಿಂಟ್ ಇದು, ಯಾವುದು ಅಂತ ಗೊತ್ತಿಲ್ಲ, ಸುಮ್ಮನೆ ನೋಡಕ್ ಬಂದಿದ್ದೀವಿ ಅಷ್ಟೇ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.